ಮಾತೋಬಾರ್ ಶ್ರೀ ಮುರುಡೇಶ್ವರನಿಗೆ ಶ್ರದ್ಧಾ ಭಕ್ತಿಯಿಂದ ಲೋಕ ಕಲ್ಯಾಣಾರ್ಥ ನಡೆದ ಆಯುತ ಬಿಲ್ವಾರ್ಚನೆ. ಬಿಲ್ವಾರ್ಚನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಚಿವರ ಪುತ್ರಿ ಬೀನಾ ವೈದ್ಯ. ಮುರುಡೇಶ್ವರ ದೇವರಿಗೆ ಸಾರ್ವಜನಿಕರ ಸಹಕಾರದೊಂದಿಗೆ ಲೋಕ ಕಲ್ಯಾಣಾರ್ಥವಾಗಿ ವಿಶಿಷ್ಟ ಆಯುತ ಬಿಲ್ವಾರ್ಚನಾ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಭಾರೀ ಮಳೆಯ ನಡುವೆಯೂ ಮುರುಡೇಶ್ವರ, ಬೈಲೂರು, ಕಾಯ್ಕಿಣಿ ಹಾಗೂ ತಾಲೂಕಿನ ಇತರ ಭಾಗದ ಭಕ್ತರು ವಾದ್ಯಗೋಷ್ಠಿಗಳೊಂದಿಗೆ ಮೆರವಣಿಗೆಯಲ್ಲಿ ಬಿಲ್ವಪತ್ರೆಯನ್ನು ಹೊತ್ತು ದೇವಸ್ಥಾನಕ್ಕೆ ತಂದು ಶ್ರೀ ಮುರುಡೇಶ್ವರನಿಗೆ ಸಮರ್ಪಿಸಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಹಾಗೂ ಮಹಿಳೆಯರು ಉತ್ಸಾಹದಿಂದ ಬಿಲ್ವಪತ್ರೆಯೊಂದಿಗೆ ಮೆರವಣಿಗೆಯಲ್ಲಿ ಭಕ್ತಿಯಿಂದ ಭಾಗವಹಿಸಿದರು. ಅರ್ಚಕ ಜೈರಾಮ್ ಅಡಿಗ ನೇತೃತ್ವದಲ್ಲಿ ವೈದಿಕ ಕಾರ್ಯಕ್ರಮವಾಗಿ ಏಕಾದಶ ರುದ್ರ ಹೋಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಚಿವರ ಪುತ್ರಿಯಾದ ಬೀನಾ ವೈದ್ಯ ಮಾತನಾಡಿ, ಇಂದು ಮುರುಡೇಶ್ವರನಿಗೆ ಬಿಲ್ವಾರ್ಚನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಭಕ್ತಿ ಪ್ರಧಾನ ಕ್ಷೇತ್ರವಾಗಿದ್ದು, ಪ್ರತಿಯೊಬ್ಬ ಭಕ್ತರು ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಇಂದು ಆಯುತ ಬಿಲ್ವಾರ್ಚನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆ ಭಗವಂತ ಪ್ರತಿಯೊಬ್ಬ ಭಕ್ತ ಜನರಿಗೆ ಸನ್ಮಂಗಳವನ್ನೇ ಉಂಟು ಮಾಡಲಿ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಪ್ರಸಾದ ಭೋಜನವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಧರ್ಮದರ್ಶಿಗಳಾದ ಸತೀಶ್ ಶೆಟ್ಟಿ, ದೇವಸ್ಥಾನ ವ್ಯವಸ್ಥಾಪಕ ಮಂಜುನಾಥ್ ಶೆಟ್ಟಿ, ಎಸ್.ಎಸ್. ಕಾಮತ್, ಶಂಕರ್ ಭಟ್, ಗಣೇಶ್ ನಾಯ್ಕ್, ಕೃಷ್ಣ ನಾಯ್ಕ್ ಹಾಗೂ ಇನ್ನಿತರ ಪ್ರಮುಖರು, ಊರ ಸಾರ್ವಜನಿಕರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರಕ್ಕಾಗಿ ಉಲ್ಲಾಸ್ ಶಾನ್ಬಾಗ್, ಶಿರಾಲೆ.